ನಾನು 10 ಕೋಟಿ ಮೋಸ ಮಾಡಿ ಸಮಾಜಕ್ಕೆ, ಅದರಲ್ಲಿ 1 ಲಕ್ಷ 1 ಕೋಟಿ ಹುಂಡಿಗೆ ಹಾಕಿದ್ರೆ ಸರಿಯಾಗತ್ತೆ ಅನ್ನೋ ತಪ್ಪು. ಈಗ ನೀವು KumbhaMela ಯಾಕೆ ಹೋಗ್ಬೇಕು ಅಂದ್ರೆ ನಿಜವಾದ ಸಾಧಕರ ದರ್ಶನ ಆಗ್ತದೆ. ಮಂತ್ರ ಮೂಲಂ ಗುರೋರ್ ವಾಕ್ಯಂ ಅಂತ, ಗುರುವಿನ ಮಾತಿಗಿಂತ ಇನ್ನೊಂದು ಯಾವ ಮಂತ್ರವೂ ಇಲ್ಲ.
ಏನ್ ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಇವಾಗ ನಡೀತಾ ಇರುವಂತದ್ದು Mahakumbh. ಈಗ 3 ವರ್ಷಕ್ಕೊಂದ್ಸಲ ನಡೆಯುತ್ತೆ, ಅರ್ಧ 6 ವರ್ಷಕ್ಕೊಂದ್ಸಲ.
ಅರ್ಧ ಕುಂಭ 6 ವರ್ಷ.
ಆ ಕ್ಯಾಟಗರೀಸ್ ಹೇಗೆ, ಯಾಕೆ ಈ ರೀತಿಯಾಗಿ ವಿಂಗಡಣೆ ಮಾಡ್ತಾ ಬಂದ್ರು?
ಹಾ,
ಮತ್ತೆ ಈಗ ಪ್ರತಿ ಜಾಗದಲ್ಲೂ ಕೂಡ ಈ ವರ್ಷ ಇಲ್ಲಿ KumbhaMela ನಡಿಬೇಕು ಅಂತ ಹೇಳಿದ್ರೆ ನೀವ್ ಹೇಳಿರೋ ಹಾಗೆ ಸೂರ್ಯ, ಚಂದ್ರ, ಗುರು, ಗುರುವಿನ ಚಲನೆ ಎಲ್ಲಿರುತ್ತೋ ಹಾಗೆ.
ಹೌದು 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 ಹೌದು.
ಯಾಕೆ ಇಲ್ಲಿ ಗುರು ಅಷ್ಟೊಂದು ಇಂಪಾರ್ಟೆನ್ಸ್?
ನೋಡಿ, ನಾನು ಮೊದಲೇ ಒಂದು ಡಿಸ್ಕ್ಲೇಮರ್ ಆಗ್ತಾ ಇದ್ದೀನಿ, ನಾನು ಜ್ಯೋತಿಷಿ ಅಲ್ಲ, ದಯವಿಟ್ಟು ಜಾತಕ ಕಳಿಸ್ಬೇಡಿ.
ಹ್ಮ್ ಹ್ಮ್
ಇಷ್ಟು ಹೇಳಿದ್ರು ಕೂಡ ನಂದು ಇಮೇಲು ಮೆಸೆಂಜರಲ್ಲಿ ಜಾತಕ ಕಳಿಸ್ತಾ ಇರ್ತಾರೆ ಜನ.
ಹ್ಮ್
ಅನ್ಯಾಯವಾಗಿ ನನ್ನ ಜ್ಯೋತಿಷ್ಯ ಮಾಡಿಬಿಡ್ತಾರೆ. ನಾನು ಜ್ಯೋತಿಷ್ಯ ಹೇಳೋದಿಲ್ಲ, ಆದರೂ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿದ್ದು ಒಂದು ವಿಷಯ ಹೇಳ್ತೀನಿ.
ಹ್ಮ್
ಎಷ್ಟೇ ಸಮಸ್ಯೆಗಳು, ಗ್ರಹಚಾರ, ಅವು ಸಾಡೆ ಸಾತಿ, ಇಡೀ 9 ಗ್ರಹದಲ್ಲಿ 8 ಗ್ರಹಗಳು ತೊಂದರೆಗಳು ಏನೇನೋ ಹೇಳ್ತಾ ಇರ್ತೀವಲ್ಲ, ಏನು ಹೇಳುತ್ತೆ ಶಾಸ್ತ್ರ ಅಂದ್ರೆ, ನಿನಗೆ ಹಾವು ಕಚ್ಚಿ ಸಾಯಬೇಕು ಅನ್ನುವ ಒಂದು ಕರ್ಮ ಇರ್ತದೆ,
ಹ್ಮ್ ಹ್ಮ್
ಅನುಭವಿಸ್ಬೇಕು ಅಂತ ಇರ್ತದೆ ಅಂತ ನೋವು. ಗುರು ದೃಷ್ಟಿ ಇದ್ರೆ ಅದು ಇರ್ಬೇಕು ಕಚ್ಚಿ ದೂರ ಆಗುತ್ತೆ ಅಂತ. ಅದು ಗುರುವಿನ ಕೃಪೆಗೆ ಶಕ್ತಿ, ಗುರುವಿನ ಅನುಗ್ರಹಕ್ಕೆ ಇರುವ ಶಕ್ತಿ ನಮಗೆ.
ಹ್ಮ್ ಹ್ಮ್ ಶಕ್ತಿ,
ಗುರುವಿಗೆ ಅದಕ್ಕೆ ಹರಿ ಮುನಿದ್ರೆ ಗುರು ಕಾಯ್ತಾನಂತೆ, ಅದು ಗುರು ಮುನಿದ್ರೆ ಯಾರು ಕಾಯ್ಲಿಕ್ಕೆ ಜಗತ್ತಿನಲ್ಲಿ?
ಹ್ಮ್
ಗುರುವಿಗೆ ಆ ಸ್ಥಾನ, ಬ್ರಹ್ಮಸ್ಥಾನ, ವಿಷ್ಣು, ಮಹೇಶ್ವರ ಸ್ಥಾನವನ್ನ ಕೊಟ್ಬಿಟ್ವಿ ನಾವು.
ಹ್ಮ್
ಮಂತ್ರ ಮೂಲಂ ಗುರುರ್ ವಾಕ್ಯಂ ಅಂತ, ಗುರುವಿನ ಮಾತಿಗಿಂತ ಇನ್ನೊಂದು ಯಾವ ಮಂತ್ರವೂ ಇಲ್ಲ.
ಹ್ಮ್ ಹ್ಮ್
ಶರಣಾಗತಿಯಲ್ಲಿ ಅದನ್ನ ಅಂತ ಗುರುವು ಹಾಗೆ ಇರಬೇಕು, ಶಿಷ್ಯನು ನಿಜವಾಗ್ಲೂ ಅಷ್ಟು ಪಕ್ವವಾಗಿರ್ಬೇಕು. ಇವತ್ತು ಎಲ್ಲರನ್ನೂ ಗುರು ಅಂತ ಕರಿತೀವಿ, ನಾ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಿಜವಾದ ಗುರುತತ್ವದ ಸಿದ್ಧಿ ಹೊಂದಿದವ, ಅವನ ಕೃಪೆ ಸಾಕಂತೆ.
ಹ್ಮ್ ಹ್ಮ್
ಹಾಗಿರ್ಬೇಕಾದ್ರೆ ಆ ಗುರುವಿನ ಸಂಚಾರ ವಿಶೇಷವಾಗಿ ಈ ಜಾಗಕ್ಕೆ ಆಗತ್ತೆ, ಆ ವಾಟರ್ ಬಾಡಿ ಚಾರ್ಜ್ ಆಗುತ್ತೆ ಅಂತ.
ಹ್ಮ್ ವಾಟರ್ ಬಾಡಿ ಚಾರ್ಜ್ ಆಗುತ್ತೆ.
ದೊಡ್ಡ ದೊಡ್ಡ ಅಂದ್ರೆ ನಾವು ಮಾಡಿದ ಕರ್ಮದಿಂದ ನಾವು ಎಸ್ಕೇಪ್ ಆಗ್ಲಿಕ್ಕಾಗಲ್ಲ, ಅದು ತಪ್ಪು.
ಹ್ಮ್
ನಾನು 10 ಕೋಟಿ ಮೋಸ ಮಾಡಿ ಸಮಾಜಕ್ಕೆ, ಅದರಲ್ಲಿ 1 ಲಕ್ಷ 1 ಕೋಟಿ ಹುಂಡಿಗೆ ಹಾಕಿದ್ರೆ ಸರಿಯಾಗತ್ತೆ ಅನ್ನೋ ತಪ್ಪು.
ಹ್ಮ್
ನಿಜವಾದ ಪರಿಹಾರ ಯಾವುದು ಅಂದ್ರೆ ಪಶ್ಚಾತ್ತಾಪ.
ಹ್ಮ್ ಹ್ಮ್
ಪಶ್ಚಾತ್ತಾಪ ಅಂದ್ರೆ ಏನು? ಗೊತ್ತಿಲ್ಲದೆ ಮಾಡ್ಬಿಟ್ಟೆ ಅಂತ ತಪ್ಪನ್ನು ಒಪ್ಪಿಕೊಂಡು ಇನ್ನು ಮುಂದೆ ಅದನ್ನ ಯಾವತ್ತೂ ಮಾಡಬಾರದು, ಅದು ನಿಜವಾದ ಪರಿಹಾರ.
ಹ್ಮ್ ಹ್ಮ್
ಹೋಗಿ ದೇವಸ್ಥಾನಕ್ಕೆ ತಾವೇ ತಪ್ಪಾಯ್ತು ಅಂತೇಳಿ ಮತ್ತೆ ಅದೇ ಮಾಡ್ತೀಯ ಅಂತ ಇದ್ರೆ ಅದು ಪರಿಹಾರ ಆಗೋದಿಲ್ಲ.
ಹ್ಮ್
ಆ ರೀತಿಯಾಗಿ ನಮಗೆ ಲೈಫಲ್ಲಿ ತುಂಬಾ ವಿಷಯ ಗೊತ್ತಿರ್ತದೆ, ನಾವು ಮಾಡೋದು ಸರಿ ಇಲ್ಲ, ನನ್ನ ಬೆಳವಣಿಗೆಗೆ ಅದು ಸರಿ ಇಲ್ಲ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ. ಹೌದಾ? ನಾನು ಮಾಡ್ತೀನಿ, ನೀವು ಮಾಡ್ತೀರಿ, ಎಲ್ರಿಗೂ ಗೊತ್ತಿರ್ತದೆ, ನಮ್ಗೆ ಗೊತ್ತಿರ್ತದೆ ಒಳ್ಳೇದಲ್ಲ ಅಂತ. ಬಟ್ ಕಂಪಲ್ಸಿವ್ನೆಸ್ ಮಾಡದೇ ಇರ್ಲಿಕ್ಕೆ ನಮ್ಮ ಕೈಯಲ್ಲೇ ಆಗೋದಿಲ್ಲ, ಅಡಿಕ್ಟ್ ಆಗಿರ್ತೀವಿ.
ಹ್ಮ್
ಆ ಥರ ಮನಸ್ಥಿತಿ ಇದ್ದವರು ನಮ್ಮ ಬೆಳವಣಿಗೆಗೆ ಹಾನಿಯಾದ ವಿಷಯಗಳನ್ನ ಆ ಜಾಗಕ್ಕೆ ಹೋಗಿ ಸಂಕಲ್ಪ ಮಾಡಿ ನಿಜವಾಗಲೂ ಶರಣಾಗಿ, ಭಗವಂತ ನನಗೆ ಇದನ್ನ ಮಾಡಬಾರದು ಅಂತ ಮನಸ್ಸಿದೆ, ಇನ್ನು ಮುಂದೆ ಈ ಅಭ್ಯಾಸವನ್ನ ನಾನು ಬಿಡ್ತೀನಿ, ಬಿಡಿಸುವ ಜವಾಬ್ದಾರಿ ನಿನ್ನದು ಅಂತ ಅವನ ತಲೆ ಮೇಲೆ ಜವಾಬ್ದಾರಿಯನ್ನು ಹಾಕಿ, ಗುರುವಿನ ಹೆಗಲಿಗೆ ಜವಾಬ್ದಾರಿಯನ್ನು ಹಾಕಿ, ಅಲ್ಲಿ ಸಾಧು ಸಂತರಿಗೆ ನಮಸ್ಕಾರ ಮಾಡಿಕೊಂಡು ಹೊಸ ಬದುಕನ್ನು ಶುರು ಮಾಡಬೇಕು.
ಹ್ಮ್
ಅದು ನಿಜವಾದ ಪರಿಹಾರ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಬಂದು ಅದನ್ನೇ ಮಾಡ್ತೀವಿ ಅಂದ್ರೆ ಅರ್ಥವೇ ಇಲ್ಲ.
ಹ್ಮ್
ಅಂದ್ರೆ ಗುರು ದೃಷ್ಟಿಗೆ ಅಷ್ಟು ಮಹತ್ವ.
ಮಹತ್ವ ಇದೆ. ಹ್ಮ್
ಅದು ಗುರು ಚಂದ್ರ ಸೂರ್ಯನಿಗೆ ಸಂಬಂಧಪಟ್ಟ ಹಾಗೆ ಈ ಕ್ಯಾಲ್ಕುಲೇಷನ್ ಇರ್ತದೆ.
ಹ್ಮ್
ಅದಕ್ಕೆ ಅನುಗುಣವಾಗಿ ಈ 4 ಜಾಗಗಳಲ್ಲಿ ಸಾಧಕರು, ಈಗ ನೋಡಿ ನಮ್ಮ ಹತ್ರ ಮೊಬೈಲ್ ಇದೆ, ಇನ್ಸ್ಟಾಗ್ರಾಮು ಎಲ್ಲ ಯೂಸ್ ಮಾಡ್ತೀವಲ್ವ, ಫೇಸ್ಬುಕ್, ಇನ್ಸ್ಟಾಗ್ರಾಮು ಎಲ್ಲ, ಇಮೇಲು. ಒಂದು ನಾವು ಚಿಕ್ಕವರಿರ್ಬೇಕಾದ್ರೆ ಇನ್ಫಾರ್ಮೇಷನ್ ಎಷ್ಟು ಕಷ್ಟ ಆಯಿತು. ನಾನು ಗುರುಕುಲದಿಂದ ಒಂದು ಲೆಟರ್ ಹಾಕಿದರೆ ನನ್ನ ಜೊತೆಗೆ ಪೋಸ್ಟ್ ಮ್ಯಾನ್ ಲೆಟರ್ ಕೊಡ್ತಿದ್ದ.
ಹ್ಮ್ ಹ್ಮ್
ಲೆಟರ್ ಡೆಲಿವರಿನೇ ಆಗ್ತಿರ್ಲಿಲ್ಲ, ಎಷ್ಟೋ ಲೆಟರ್ಗಳು 3-3 ತಿಂಗಳು ತಗೊಳ್ತಾ ಇತ್ತು.
ಹ್ಮ್
ಒಂದು ಊರಿಂದ ಇನ್ನೊಂದು ಊರಲ್ಲಿ ಏನಾಗುತ್ತೆ ಅಂತ ಜನ ಗೊತ್ತಾಗ್ತಾ ಇರಲಿಲ್ಲ, ಹೌದಾ? ಇವತ್ತು ನೋಡಿ, ಒಂದು US ಹೆಚ್ಚಿನ ಪಾಪ್ಯುಲೇಷನ್ನು KumbhaMelaಕ್ಕೆ ಬಂದು ಹೋಗ್ತಾ ಇದೆ.
ಹ್ಮ್
ಅಂದ್ರೆ ಆ ಕಾಲದಲ್ಲಿ ಬಂದು ಹೋಗ್ತಾ ಇದ್ರು. ನೆಟ್ವರ್ಕ್ ಹೆಂಗಿತ್ತು, ನೆಟ್ವರ್ಕ್ ಇವತ್ತು ಅಷ್ಟೇ.
ಗೊತ್ತಾಗ್ತಾ ಇರ್ಲಿಲ್ಲ. ಹ್ಮ್
ಈಗ ನಾಗಾ ಸಾಧುಗಳೆಲ್ಲ ಅಲ್ಲಿ ಇವಾಗ ಬಂದಿದ್ದಾರಲ್ಲ ಸಾಧುಗಳು, ಯಾಕಂದ್ರೆ ಮಹಾಮಂಡಲೇಶ್ವರ ಅಂತ ಕರಿತೀವಿ, ಯತಿಗಳು ಅಂತ ಕರಿತೀವಿ, ಸನ್ಯಾಸಿಗಳು ಅಂತ ಕರಿತೀವಿ. ಅವರು ಸಮಾಜದ ಬಗ್ಗೆ ಕಾರುಣ್ಯ ಇರೋರು, ಸಮಾಜದ ಒಟ್ಟಿಗೆ ಬದುಕಿಕೊಂಡು ಸಮಾಜವನ್ನು ಮೇಲೆತ್ತಿಕೊಂಡು ತಾಯಿಯಂತೆ.
ಹ್ಮ್ ಹ್ಮ್ ಹ್ಮ್
ನಾವು ಪೇಜಾವರ ಸ್ವಾಮಿಗಳನ್ನ, ಶಿವಕುಮಾರ ಸ್ವಾಮಿಗಳನ್ನೆಲ್ಲ ನೋಡಿದೀವಿ ನಾವು.
ಹ್ಮ್
ಅವರು ಮನಸ್ಸು ಮಾಡಿದ್ರೆ ಸಮಾಜದ ಯಾಕೆ ಬೇಕಿತ್ತು ಸಬರಿ ಅವರಿಗೆ, ಅಲ್ವಾ?
ಹ್ಮ್ ಹ್ಮ್
ಆದ್ರೆ ತಾಯಿಯಂತ ಕರುಣೆ, ಸಮಾಜವನ್ನು ಸಲಹಿ. ಇವತ್ತು ರಾಘವೇಂದ್ರ ಸ್ವಾಮಿ ಬಗ್ಗೆ ಮಾತಾಡ್ತಾ ಇದ್ರು ಇಲ್ಲಿ ಬಂದಾಗ ಕ್ಯಾಮ್ರಾಮನ್ ಅವರು.
ಹ್ಮ್
ಅವ್ರು ಇನ್ನೂ ಇಲ್ಲಿ ಕೂತ್ಕೊಂಡು ಅನುಗ್ರಹ ಮಾಡಬೇಕು ಅಂತ ಏನು ಹಣೆ ಬರ, ಕರುಣೆ, ಕಾರುಣ್ಯ.
ಹ್ಮ್
ಹಾಗೆ ಅಂತಹ ಸಾಧಕರಿಗೆ ಸಮಾಜದಲ್ಲಿ ಆಗುವ ವಿಷಯಗಳು ಗೊತ್ತಾಗ್ತಾ ಇರ್ತದೆ.
ಹ್ಮ್ ಹ್ಮ್
ಆದರೆ ನಾಗಾ ಸಾಧುಗಳು ಅಂತವರು ಅವ್ರು ಮೊಬೈಲ್ ಯೂಸ್ ಮಾಡಲ್ಲ, ಸಮಾಜದ ಕಾಂಟ್ಯಾಕ್ಟೇ ಇರಲ್ಲ, ಕಂಪ್ಲೀಟ್ ಐಸೋಲೇಟ್, ಏಕಾಂತೆ ಮಟಿಕಾ ಮಧ್ಯೆ ಸ್ಥಾತವ್ಯಂ ಹಠಯೋಗಿನ ಅಂತ ಹಠಯೋಗ ಶಾಸ್ತ್ರ ಹೇಳುತ್ತೆ.
ಹೌದು. ಹ್ಮ್ ಹ್ಮ್
ಒಬ್ಬ ಹಠಯೋಗಿ, ಇವತ್ತು ಹಠಯೋಗ ಸೆಂಟರ್ಗಳನ್ನು ನಾವು ಬೆಂಗಳೂರು ಸಿಟಿಯಲ್ಲಿ ಓಪನ್ ಮಾಡಿದ್ದೀವಿ. ಆದರೆ ಹಠಯೋಗದ ಮಠಲಕ್ಷಣ ಅಂತ ಹೇಳ್ತಾರೆ, ಆರ್ಕಿಟೆಕ್ಚರ್ ಹೆಂಗಿರಬೇಕು, ಒಬ್ಬ ಹಠಯೋಗಿ ಹೇಗಿರಬೇಕು ಅಂತ ಹೇಳ್ತಾ ಹಠಯೋಗ ಶಾಸ್ತ್ರ, ಹಠಯೋಗ ಪ್ರದೀಪಿಕ ಉಲ್ಲೇಖ ಮಾಡುತ್ತೆ ತಂತ್ರಶಾಸ್ತ್ರ. ಏಕಾಂತೆ ಮಟಿಕಾ ಮಧ್ಯೆ ಅಂತ, ಒಬ್ಬನೇ ಇರಬೇಕು ಮಠದಲ್ಲಿ ಅಂತ ಐಸೋಲೇಟ್ ಆಗಿ ಜನ ಸಂಪರ್ಕವೇ ಇಲ್ಲದೆ ಇರೋ ಜಾಗದಲ್ಲಿ, ಯಾವುದೇ ಗ್ಯಾಜೆಟ್ಸ್ಗಳಿಲ್ಲದೆ, ಪಂಚಾಂಗವೂ ಇಲ್ಲದೆ, ಹಿಮಾಲಯದಲ್ಲಿ ಎಲ್ಲೆಲ್ಲೋ ತಪ್ಪಲಲ್ಲಿರುವ ಸಾಧಕರು ಯಾವುದೇ ಸಲಕರಣೆಗಳ ಸಹಾಯ ಇಲ್ಲದೆ ಈ ಸಮಯವನ್ನು ತಿಳ್ಕೊಳ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಅದರ ಮಹತ್ವ ಎಷ್ಟು ಅಂತ. ಈಗ ನೀವು KumbhaMelaಕ್ಕೆ ಯಾಕೆ ಹೋಗ್ಬೇಕು ಅಂದ್ರೆ ನಿಜವಾದ ಸಾಧಕರ ದರ್ಶನ ಆಗ್ತದೆ, ಈ ಸಂಸ್ಕೃತಿಯ ದರ್ಶನ ಆಗ್ತದೆ, ಭಾರತ ದರ್ಶನ ಆಗೋದು KumbhaMelaದಲ್ಲಿ. ಯಾಕೆಂದ್ರೆ ಅಂತಹ ಜಗತ್ತಿಗೆ ಕಾಣಿಸಿಕೊಳ್ಳದ ಸಾಧುಗಳು, ನಾಗಾ ಸಾಧುಗಳು ಇವತ್ತು ಈ KumbhaMelaದ ಅನುಷ್ಠಾನಕ್ಕಾಗಿ ಈ 40-44 ದಿವಸ ಏನಿದೆ ಅನುಷ್ಠಾನಕ್ಕಾಗಿ ಬರ್ತಾರೆ.
ಹ್ಮ್ ಹ್ಮ್ ಸರ್, ಇವಾಗ KumbhaMelaದ ಬಗ್ಗೆ ಮಾತಾಡ್ತಾ ಇದ್ವಿ.
ಮತ್ತೆ ವಾಪಸ್ ಹೋದ್ರೆ ಕೈ ಸಿಗಲ್ಲ ನೀವು ಅವರು.
ಸಾಕಷ್ಟು ಜನ ಸಾಧುಗಳು ಅಲ್ಲಿ ಅಖಾಡ ಅಂತೆಲ್ಲ ನಾವು ಮಾತಾಡ್ತಾ ಇದ್ವಿ, ಅದ್ರ ಬಗ್ಗೆ ನಾವು ಮಾತಾಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈ KumbhaMelaದಲ್ಲಿ ನದಿಯ ಸ್ನಾನ ಮಾಡುವಂಥದ್ದು ತುಂಬಾ ಮುಖ್ಯ ಅಂತ ಹೇಳ್ತಾರೆ. ಇಲ್ಲಿ ದೇವಸ್ಥಾನಗಳ ಬಗ್ಗೆ ಹೆಚ್ಚು ನಾವು ಮಾತಾಡೋದೇ ಇಲ್ಲ ಈ ನಾಲ್ಕು ಜಾಗಗಳಲ್ಲಿ.
ಹೌದು,
ಹಾಗಿದ್ರೆ ಆ ನೀರಿಗೂ ಮತ್ತೆ KumbhaMelaಕ್ಕೂ ಇರುವಂತಹ ಸಂಬಂಧ ಏನು? ಇದರಲ್ಲಿ ಇನ್ನೂ ಯಾವ್ಯಾವ ಫ್ಯಾಕ್ಟರ್ಸ್ ಇನ್ವಾಲ್ವ್ ಆಗಿದೆ?
ಸ್ವಲ್ಪ ಯೋಗ ವಿಜ್ಞಾನದ ಬಗ್ಗೆ ಮಾತಾಡೋಣ.
ಹ್ಮ್
ಈಗ ಅರ್ಥ ಆಗದೆ ಮಾತಾಡ್ಬೋದು ನನ್ನ ವಿಷಯಗಳು, ಪಾಪ ಕೇಳೋರಿಗೆ ಅವರಿಗೆ ಸರಳ ಮಾಡಿ, ತುಂಬಾ ಸರಳವಾಗಿ ಒಂದು ಪುಟ್ಟ ಮಗುಗೂ ಅರ್ಥ ಆಗೋ ತರ ನಾನು ಯೋಗ ವಿಜ್ಞಾನವನ್ನ ನಿಮ್ಗೆ ಹೇಳ್ತೀನಿ.
<laughs> ಅದನ್ನ ಸರಳ ಮಾಡೋಣ. ಹ್ಮ್
ನೋಡಿ, ಈ ಪ್ರಪಂಚ ಆಗಿರೋದು ಪಂಚಭೂತದಿಂದ.
ಹ್ಮ್
ಈ ಭೂಮಿ ತಗೊಳ್ಳೋಣ, ಪ್ರಪಂಚ ಬಿಟ್ಬಿಡೋಣ. ಈ ಭೂಮಿಯಲ್ಲಿ ಅತಿ ಹೆಚ್ಚು ಜಾಗವನ್ನು ಆಕ್ರಮಿಸಿರೋದು ಯಾವುದು? ನೀರು. ಕಣ್ಣಿಗೆ ಕಾಣೋದು. ಆಕಾಶ ನೀರಿಗಿಂತ ಜಾಸ್ತಿ ಇದೆ, ಆದ್ರೆ ಅದನ್ನ ನಮ್ಗೆ ಅದು ಗ್ರಹಿಕೆಗೆ ಬರೋದಿಲ್ಲ.
ಹ್ಮ್ ಹ್ಮ್
ಆಕಾಶ ನೋಡ್ಲಿಕ್ಕಾಗ್ತದ?
ನೋಡ್ದಷ್ಟೇ ನಮ್ಮ ಆಕಾಶ.
ಆಕಾಶ ಏನಕ್ಕೂ ಅದು ಆಕಾಶನ ನೋಡ್ಲಿಕ್ಕಾಗಲ್ಲ, ನಮ್ಮ ಗ್ರಹಿಕೆಗೆ ಸಿಗೋದಿಲ್ಲ. ಅಂದ್ರೆ ಆಕಾಶದ ಅಭಾವದಿಂದ ಆಕಾಶ ಗೊತ್ತಾಗುತ್ತೆ, ಆಕಾಶವನ್ನ ಇದೆ ಅಂತ ನೋಡ್ಲಿಕ್ಕಾಗಲ್ಲ.
ಹ್ಮ್
ಹಾಗೆ ಇರ್ಲಿ. ಹೀಗೆ ನೀರು ಅತಿ ಹೆಚ್ಚು ಆವರಿಸಿದೆ ಒಂದು. ಮತ್ತೆ ಈ ದೇಹ ಆಗಿರೋದು ಪಂಚಭೂತದಿಂದಾನೆ. ಪಂಚತ್ವಂ ಗತಃ ಅಂತ ಒಂದು ಪದ ಇದೆ. ಸಮಯ ಇದ್ರೆ ಹೇಳ ಸಾವಿನ ಬಗ್ಗೆ.
ಹ್ಮ್ ಹೇಳ್ಬೋದು. ಹ್ಮ್
ಸಾವಿಗೆ ಒಂದು ಮಾತಿದೆ, ಪಂಚತ್ವಂ ಗತಃ ಅಂತ ಹೇಳ್ತಾರೆ. ಅಂದ್ರೆ ಐದು ಐದರಲ್ಲಿ ಲೀನ ಆಗೋದು ಅಂತ.
ಹ್ಮ್
ದೇಹ ಆತ್ಮ ಎರಡು ಬೇರೆ ಬೇರೆ ಆಗ್ತದೆ. ದೇಹ ಆತ್ಮ ಬೇರೆ ಬೇರೆ ಆದಾಗ ಈ ಜಡ ಅಸ್ತಿತ್ವ ಡಿಕಂಪೋಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮೊದಲು ಉಸಿರು ನಿಲ್ತದೆ, ಉಸಿರಾಡಲ್ಲ ಅಲ್ವಾ? ಆಮೇಲೆ ದೇಹ ತಣ್ಣಗಾಗತ್ತೆ, ಅಗ್ನಿತತ್ವ ಅಗ್ನಿಯಲ್ಲಿ ಲೀನ ಆಗುತ್ತೆ. ಆಮೇಲೆ ದೇಹದಲ್ಲಿರುವ ನೀರನ್ನ ಭೂಮಿ ಹೀರುತ್ತೆ, ಸೂರ್ಯ ಹೀರ್ತಾನೆ, ನೀರನ್ನ ಪ್ರಕೃತಿ ಹೀರಿಕೊಳ್ತದೆ. ಕೊನೆಗೆ ಉಳಿದ ದೇಹದ ಮಣ್ಣಿನ ಭಾಗ ಮಣ್ಣಾಗ್ತದೆ, ಆಕಾಶ ಆಕಾಶಕ್ಕೆ ಸೇರ್ಕೊಳ್ತದೆ. ಅಂದ್ರೆ ಈ ಪಂಚಭೂತಗಳನ್ನ ನಾವು ಎರವಲು ಪಡ್ಕೊಂಡಿದ್ದು ವಾಪಸ್ ಅದಕ್ಕೆ ಹೋಗ್ತದೆ.
ಹ್ಮ್
ಹಾಗೆ ದೇಹದಲ್ಲಿ ಅತಿ ಹೆಚ್ಚು ನಮ್ಮನ್ನ ಆಕ್ರಮಿಸಿಕೊಂಡಿರೋದು, ನಮಗೆ ಪುಷ್ಟಿಯನ್ನು ಕೊಡೋದು ನೀರು, ಜಲತತ್ವ. 70% ಅಧಿಕ ಅಂತ ಇವತ್ತು ವೈದ್ಯಕೀಯ ಜಗತ್ತು ಕೂಡ ಅದರ ಬಗ್ಗೆ ಮಾತಾಡ್ತದೆ, ಒಪ್ಪಿಕೊಳ್ತದೆ. ಇವಾಗ ನೋಡಿ, ನೀರಿಲ್ಲ ಅಂದ್ರೆ ಡಿಹೈಡ್ರೇಟ್ ಆಗುತ್ತೆ.
ಹ್ಮ್
ಜಾಸ್ತಿ ಆದ್ರೂ ಜಲರೋಗ ಅಂತ ಬರುತ್ತೆ. ತುಂಬಾ ಜನ ನೀರು ಕುಡಿತಾನೇ ಇರ್ತಾರೆ, ಕುಡಿಬಾರ್ದಾಗೆ.
ಬಾಯಾರಿಕೆ ಆದಾಗ ನೀರು ಕುಡಿಬೇಕು.
ಹ್ಮ್ ಹ್ಮ್
ನೀರು ಕುಡಿದೇ ಇರೋದು ಎಷ್ಟು ಡೇಂಜರು, ಅಗತ್ಯಕ್ಕಿಂತ ಹೆಚ್ಚು ನೀರು ಕುಡಿಯೋದು ಡೇಂಜರೇ. ಅದು ಒಂದು ಸಮತೋಲನ ಇರಬೇಕು ನೀರಿನ ಸೇವನೆಯಲ್ಲಿ ಅಂತ. ಈಗ ತುಂಬ ಸುಸ್ತಾಗಿರ್ತದೆ, ಒಂದು ಗ್ಲಾಸ್ ನೀರು ಕುಡಿದ್ರೆ ಅಲ್ಲ ಎಷ್ಟು ಚೈತನ್ಯ ಬರುತ್ತೆ. ತುಂಬ ಸುಸ್ತಾಗಿರ್ತದೆ, ಮನಸ್ಸಿಗೆ ಬೇಜಾರಾಗಿರ್ತದೆ, ಸುಮ್ಮನೆ ಕೂತ್ಕೊಂಡು ಅಲ್ಲಿ ನದಿ ಹರಿತಾ ಶಬ್ದ ಕೇಳಿದ್ರೆ ಮನಸ್ಸಿಗೆ ಶಕ್ತಿ ಕೊಡುತ್ತೆ ನೀರು
ಹ್ಮ್. ಸಮುದ್ರದ ಶಬ್ದ ಅದಂತೂ ಶಂಖದಲ್ಲಿ ಕೇಳಿಸ್ಕೊಳ್ಳೋದು
ಅಲ್ವಾ? ನದಿ ಅಲ್ಲ, ಒಂಥರ ಮನಸ್ಸಿಗೆ ಚೈತನ್ಯ ಕೊಡುತ್ತೆ. ನೀರಿನ ಶಬ್ದವೇ ಸಾಕು. ಕೆಲವರು ಅದಕ್ಕೆ ಇವಾಗ ಆರ್ಕಿಟೆಕ್ಚರ್ ಡಿಸೈನ್ ಮಾಡ್ಬೇಕಾದ್ರೆ ಕೃತಕವಾಗಿ ನೀರು ಬೀಳೋ ಥರ ಮನೆ ಒಡೆ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಆ ಸಪ್ಪಲ, ಆ ಶಬ್ದ ನಮಗೆ ಚೈತನ್ಯವನ್ನು ಕೊಡುತ್ತೆ ಶಬ್ದದ ಮೂಲಕ.
ಹ್ಮ್
ನೀರನ್ನ ನೋಡಿದ್ರೆ ಖುಷಿ ಆಗ್ತದೆ. ನೀರು ಹರಿಯೋದನ್ನ ವಾಟರ್ ಫಾಲ್ಸ್ ನೋಡಕ್ ಹೋಗಲ್ವಾ ದುಡ್ಡು ಕೊಟ್ಟು?
ಹ್ಮ್
ನಯಾಗ್ರ ನೋಡಕ್ ಹೋಗ್ತೀರಿ, ಜೋಗ್ ಜಲಪಾತ, ಮನೆಯಲ್ಲಿ ಪೈಪ ನೀರು ಬರುತ್ತಲ್ಲ ಅಲ್ವಾ? ನೀರು ಹರಿಯೋದು ನೋಡಿದಾಗ್ಲೇ ನಮ್ಮಲ್ಲಿ ಒಂದು ಕ್ಲೆನ್ಸಿಂಗ್ ಪ್ರೊಸೆಸ್ ಆಗುತ್ತೆ, ಒಂಥರ ಚೈತನ್ಯ ಕೊಡುತ್ತೆ. ಕಣ್ಣಿನ ಮೂಲಕ ನಮಗೆ ಶಕ್ತಿಯನ್ನು ತುಂಬುತ್ತೆ.
ಹ್ಮ್ ಹ್ಮ್
ಮತ್ತೆ ತುಂಬಾ ಸುಸ್ತಾಗಿರುತ್ತೆ, ಟ್ರೆಕ್ಕಿಂಗ್ ಮಾಡಿ ಆಗೋದೇ ಇಲ್ಲ, ನೀರು ಹರಿತಾರೆ, ಸುಮ್ಮನೆ ಕಾಲನ್ನ ನೀರಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಶಕ್ತಿ ಬರುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೀರಿಗೆ ಚೈತನ್ಯ ಮಾಡಿಕೊಳ್ಳೋ ಶಕ್ತಿ ಇದೆ.
ಹ್ಮ್
ಬೇಕಾದ್ರೆ ಜಗತ್ತನ್ನು ನೋಡಿ, ಬೇಸಿಗೆಯಲ್ಲೆಲ್ಲ ಸೊರ್ಗೋಗಿರ್ತದೆ, ಅದೇ ಮಳೆಗಾಲದಲ್ಲಿ ಎಲ್ಲ ಅಲ್ಲ ಎಷ್ಟು ಶಕ್ತಿ, ಚೈತನ್ಯ. ಅಂದ್ರೆ ಜೀವ ಜಗತ್ತಿಗೆ ಜೀವಶಕ್ತಿಯನ್ನು ಕೊಡೋದು ನೀರು.
ಹ್ಮ್
ನೀರು ತುಂಬಾ ಪ್ರಮುಖವಾದದ್ದು. ನಮ್ಮ ಯೋಗಶಾಸ್ತ್ರದಲ್ಲಿ ಭೂತಶುದ್ಧಿ ಅಂತ ಕರಿತೀವಿ. ಇವತ್ತು ಅದರ ಬಗ್ಗೆ ಮಾತಾಡೋದಿಲ್ಲ, ಆಸನದ ಬಗ್ಗೆ ಮಾತಾಡ್ತೀವಿ, ಪ್ರಾಣಾಯಾಮದ ಬಗ್ಗೆ ಮಾತಾಡ್ತೀವಿ. ಪ್ರಾಣಾಯಾಮ, ಆಸನ, ಪ್ರತ್ಯಾಹಾರ, ಧ್ಯಾನ, ಧಾರಣ ಇವೆಲ್ಲ ಅಪೂರ್ಣ ಭೂತಶುದ್ಧಿ ಇಲ್ಲದೆ.
ಹ್ಮ್
ಮುಖ್ಯವಾಗಿ ಜಲತತ್ವದ ಶುದ್ಧಿಯು ತುಂಬಾ ಮುಖ್ಯವಾದದ್ದು. ಹಾಗೆ ನೀರಿಗೂ ಮನಸ್ಸಿಗೂ, ನೀರಿಗೂ ನಮ್ಮ ಆರೋಗ್ಯಕ್ಕೂ ಮನಸ್ಥಿತಿಗೂ ತುಂಬ ಹತ್ತಿರವಾದ ನಿಕಟವಾದ ಸಂಬಂಧ.
ಹ್ಮ್ ಹ್ಮ್
ಹೀಗೆ ಆಗ ನೀರಿಗೆ ಎರಡು ಅಸ್ತಿತ್ವ ಇದೆ. ನಮಗೆ ಸಾಮಾನ್ಯ ದೈಹಿಕವಾಗಿ ಏನಾದರೂ ಆದರೆ ನಮಗೆ ಗಮನಕ್ಕೆ ಬರ್ತದೆ, ಜಡ ಕಾಣುತ್ತೆ ಅಲ್ವಾ? ಮನಸ್ಸು ಕಾಣ್ತದ? ಇಲ್ಲ.
ಹ್ಮ್
ಮನಸ್ಸು ಕಾಣದೇ ಇರೋದ್ರಿಂದ ಒಬ್ಬರ ಜೊತೆ ಇನ್ನೊಬ್ರು ನೆಮ್ಮದಿಯಾಗಿ ಬದುಕ್ತಾ ಇದೀವಿ. ಒಬ್ಬರ ಮನಸ್ಸು ಸಂಪೂರ್ಣ ಅರ್ಥ ಆದ್ರೆ ಇರಕ್ಕಾಗ್ತದ?
ಹ್ಮ್
ಕಷ್ಟ. ಬಟ್ ಗಲಾಟೆ ಮಾಡ್ತೀವಿ, ನನ್ನ ಅರ್ಥ ಮಾಡ್ಕೊಳ್ಳಲ್ಲ ನೀನು ಅಂತ. ಒಂದು ವೇಳೆ ದೇವರು ವರ ಕೊಟ್ಟು ನಿಮ್ಮ ಸಂಗಾತಿ ನಿಮ್ಮನ್ನು ಸಂಪೂರ್ಣ ಮನಸ್ಸಲ್ಲಾಗೋದಿಲ್ಲ ಅರ್ಥ ಮಾಡ್ಕೊಂಡ್ರೆ ಕತೆ ಏನು?
ಹ್ಮ್ ಹ್ಮ್
<laughs> ಕಷ್ಟ.
ಹ್ಮ್
ಈ ಮನಸ್ಸಿದೆಯಲ್ಲ, ಒಂದು ಅಸ್ತಿತ್ವ ನಮ್ದು, ಇನ್ನೊಂದು ಎನರ್ಜಿ.
ಹ್ಮ್
ಒಂದಕ್ಕಿಂತ ಇನ್ನೊಂದು ಸೂಕ್ಷ್ಮವಾದದ್ದು,
ಓಕೆ.
ಒಂದಕ್ಕಿಂತ ಇನ್ನೊಂದು ಸೂಕ್ಷ್ಮವಾದದ್ದು. ಹಾಗೆ ಈ ಜಲಕ್ಕೂ ಕೂಡ ಈಗ ಜಡ ಮೂವ್ ಆಗತ್ತಾ?
ಹ್ಮ್
ಜಡ ಮೂವ್ ಆಗತ್ತಾ?
ಇಲ್ಲ.
ಇಲ್ಲ. ಒಂದು ವಸ್ತು ಜಡವಾಗಿರೋದು ಮೂವ್ ಆಗ್ಬೇಕು ಅಂದ್ರೆ ಎನರ್ಜಿ ಬೇಕು ಅದಕ್ಕೆ ಅಲ್ವಾ?
ಹ್ಮ್
ಎನರ್ಜಿ ಇದ್ರೆ ಮಾತ್ರ ಅದು ಮೂವ್ ಆಗುತ್ತೆ.
ಹ್ಮ್
ಹಾಗೆ ನೀರಿಗೆ ಅಸ್ತಿತ್ವ ಇದೆ, ಜಡ ಅಸ್ತಿತ್ವ ನಮ್ಮ ಕಣ್ಣಿಗೆ ಕಾಣುತ್ತೆ.
ಹ್ಮ್ ಹ್ಮ್
ಇನ್ನೊಂದು ನೀರನ್ನು ಹರಿಯುವಂತೆ ಮಾಡುವ ಎನರ್ಜಿ ಅಸ್ತಿತ್ವ ಇದೆಯಲ್ಲ, ಅದು ನಮ್ಮ ಪ್ರತ್ಯಕ್ಷವಾಗಿ ಕಾಣೋದಿಲ್ಲ.
ಹ್ಮ್
ನೀರು ಹರಿತಾ ಇದೆ, ಅದರಿಂದ ಎನರ್ಜಿ ಇದೆ ಅಂತ ತಿಳ್ಕೊಬೇಕು.
ಹ್ಮ್
ಅದೇ ಎನರ್ಜಿನೇ ನಾವು ಕರೆಂಟ್ ಉಪಯೋಗಿಸ್ಕೊಳ್ತೀವಿ.
ಹ್ಮ್
ಅಲ್ಲಿರುವ ಆ ಎನರ್ಜಿನೇ ಮನೆಗೆ ಕರೆಂಟ್ ಆಗಿ ಪರಿವರ್ತನೆ ಮಾಡ್ಕೊಳ್ತೀವಿ ತಂತ್ರಜ್ಞಾನದಿಂದ.
ಹ್ಮ್ ಹ್ಮ್
ಮತ್ತೆ ನೀರಿಗೆ ಇನ್ನೊಂದು ಅಭಿಮಾನಿ ದೇವತೆ ಅಂತ ಕರಿತೀವಿ, ಅಭಿಮಾನಿ ದೇವತೆಗಳು ಅಂತ.
ಹ್ಮ್
ಮತ್ತೆ ನೀರು ಕೆಲವು ಪ್ರಪಂಚದಲ್ಲಿ ಆಗುವ ವಿದ್ಯಮಾನಗಳ ಸಂಪರ್ಕಕ್ಕೆ ಬಂದಾಗ ಕೆಲವು ಶಕ್ತಿಯನ್ನು ತೆಗೆದುಕೊಳ್ತದೆ.
ಓಕೆ,
ಅದನ್ನ ಸಾಧಕರು ಗಮನಿಸ್ತಾರೆ.
ಇದು ಕುಂಭಮೇಳದಲ್ಲಿ ಆಗ್ತಿರೋದು ಕೂಡ.
KumbhaMela ದಲ್ಲಿ ಆಗತ್ತೆ.
ಹ್ಮ್
KumbhaMela ದಲ್ಲಿ ಈಗ ಮನೆ ಇಷ್ಟ ಹೇಳಿದ್ನಲ್ಲ, ದೇಹಕ್ಕೆ ಶಕ್ತಿ ಕೊಡುತ್ತೆ, ಮನಸ್ಸಿಗೆ ಶಕ್ತಿ ಕೊಡ್ತದೆ, ಆರೋಗ್ಯ ಹೆಚ್ಚು ಮಾಡ್ತದೆ. ಇದನ್ನ ಮೀರಿದ್ದ ಒಂದು ಘಟನೆ ಅಲ್ಲಿ ಆಗ್ತದೆ.
ಹ್ಮ್
ಅದು ನಮ್ಮ ದೃಷ್ಟಿಗೆ ಬರೋದಿಲ್ಲ, ಅದು ನಮ್ಮ ದೃಷ್ಟಿಗೆ ಬರೋದಿಲ್ಲ, ಅದು ಸಾಧಕರ ದೃಷ್ಟಿಗೆ ಬರ್ತದೆ. ಈಗ ಕೊರೋನಾ ವೈರಸ್ ಕಾಣ್ತಾ ತುಂಬಾ ಜನ ಕೇಳಿದ್ರು ಕೊರೋನಾ ವೈರಸ್ ತೋರಿಸಿ ಅಂತ.
ಹ್ಮ್
ಕೊರೋನಾ ವೈರಸ್ ತೋರಿಸಿ ಅಂತ ವಾದ ಮಾಡಿದವರು ಕಣ್ಣಿಗೆ ಕಾಣದೆ ಹೋಗ್ಬಿಟ್ರು ತುಂಬಾ ಜನ ಕೊರೋನಾ ಇನ್ಫೆಕ್ಟ್ ಆಗಿ. ಇರೋದೆಲ್ಲ ಕಣ್ಣಿಗೆ ಕಾಣ್ಬೇಕು ಅಂತಿಲ್ಲ, ಕಣ್ಣಿಗೆ ಕಾಣೋದೆಲ್ಲ ಇರಬೇಕು ಅಂತನೂ ನಿಯಮ ಇಲ್ಲ.
ಹ್ಮ್ ಹ್ಮ್
ಹಾಗೆ ನಮ್ಮ ಕಣ್ಣಿಗೆ ಕಾಣೋದನ್ನ, ಯಾಕೆಂದ್ರೆ ನಾಗಾ ಸಾಧುಗಳಿಗೆ ಏನು ಆಗ್ಬೇಕಾಗಿಲ್ಲ, ಅಲ್ಲಿ ಬಂದು ಪ್ರಪಂಚದ ಹೊರಗಿದ್ದವರೇ ಆ ಜಾಗ ಕುಡ್ಕೊಂಡ್ ಬರ್ತಾರೆ ಅಂದ್ರೆ ಅಲ್ಲಿ ಏನೋ ವಿಶೇಷವಾದ ಘಟನೆ ಆಗತ್ತೆ ಅಂತಾನೆ ಅರ್ಥ.
ಹ್ಮ್ ಹ್ಮ್ ಹೌದು. ಹ್ಮ್
ಮತ್ತೆ ಇನ್ನೊಂದು, ತುಂಬಾ ಜನ ಈ ಸಾಧುಗಳು ಬಂದು ಅಲ್ಲಿ ಶಕ್ತಿ ತಗೊಂಡು ಹೋಗ್ತಾರೆ ಅಂತ ಅರ್ಥ. ನನಗೆ ಅರ್ಥ ಆಗಿದ ವಿಷಯ ಏನು ಅಂದ್ರೆ, ಈ ಸಾಧುಗಳು ಇಲ್ಲ ಅಂದ್ರೆ KumbhaMela ಆಗೋದೇ ಇಲ್ಲ.
ಹ್ಮ್
ನಾಗಾ ಸಾಧುಗಳು ಇಲ್ಲ ಅಂದ್ರೆ ನೋ KumbhaMela.
ಹ್ಮ್
ಯಾಕಂದ್ರೆ ಸಾಮಾನ್ಯ ಜನರು ನಮ್ಮ ಪಾಪವನ್ನ ತೊಳ್ಕೊಳ್ಳಿಕ್ಕೆ ಹೋದ್ರೆ ಸಾಧುಗಳು ನಾವು ತೊಳ್ಕೊಂಡ್ ಬಿಟ್ಟು ಬಂದಿರ್ತೀವ ಆ ಪಾಪವನ್ನ, ಅದನ್ನ ಕ್ಲೆನ್ಸ್ ಮಾಡಕ್ಕೆ ನೀರ್ಗಿಳಿತಾರಂತೆ.
ಹ್ಮ್ ಓಹೋ,
ತೀರ್ಥಕ್ಷೇತ್ರವನ್ನೇ ಪವಿತ್ರ ಮಾಡುವ ಶಕ್ತಿ ಈ ಸಾಧಕರಿಗಿರ್ತದೆ,
ಅಂಥ ಶಕ್ತಿ ಅವ್ರು ಮಾಡುವಂತಹ ತಪಸ್ಸಿಗಿದೆ ಅಂತ ಹೇಳ್ಬೋದಾ?
ಅವು ತಪಸ್ಸಿಗಿರ್ತದೆ. ಯಾಕೆಂದ್ರೆ ಇದನ್ನೆಲ್ಲ ಮೀರಿದವರು, ಪಾಪ ಪುಣ್ಯ ಆ ಪರಿಧಿಗಳನ್ನ ಮೀರಿದವರು ಇವರೆಲ್ಲ.
ಹ್ಮ್ ಹ್ಮ್
ಆ ಡ್ಯುಯಲಿಟಿ ಇಲ್ಲ ಇವರಿಗೆ.
ಹ್ಮ್ ಇಂತಹ ಹೆಚ್ಚಿನ ಕಾಂಟೆಂಟ್ಗಳಿಗೆ ಸಬ್ಸ್ಕ್ರೈಬ್ ಆಗಿ Radio City Kannada YouTube channel.
ಇನ್ನು ಬೆಲ್ಲು ಹೊಡಿಲಿಲ್ಲ ಪಿತಾಜಿ.
ಏನ್ ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ಬೆಲ್ ಐಕನ್ ಕ್ಲಿಕ್ ಮಾಡಿ.